ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೇ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಗ್ರಹ ರಾಮಾಯಣದ ಕಿಷ್ಕಿಂಧಾಕಾಂಡದ ನಾಲ್ಕನೆಯ ಸರ್ಗದಲ್ಲಿದ್ದೇವೆ. ಅದರ 51ನೆಯ ಶ್ಲೋಕ ನಾವು ನೋಡ್ಬೇಕಾದ್ದು. ಅವಧೀತ್ ಭ್ರಾತರಂ. ಹಿಂದೆ ವಾಲಿ ನೆಲಕ್ಕೆ ಬಿದ್ದಿದ್ದಾನೆ, ತಾರ ಓಡಿ ಬಂದಿದ್ದಾಳೆ. ಓಡಿ ಬಂದಾಗ ಇವರೆಲ್ಲ ತಡೀತಾ ಇದ್ದಾರೆ, ಅಲ್ಲಿಗೆ ಹೋಗ್ಬೇಡ, ಸುಗ್ರೀವ ಕೊಂದೇ ಬಿಡ್ತಾನೆ ಅಂತ. ಆಗ ತಾರೆ ಹೇಳ್ತಾಳೆ, ನೀವು ಈ ಎಲ್ಲ ಸಂಬಂಧವನ್ನ ಬಿಟ್ಟು ಓಡುದಾದ್ರೂ ಎಲ್ಲಿಗೆ? ನಾವು ಬದುಕಿದ್ರು ಇಲ್ಲೇ, ಸತ್ರು ಇಲ್ಲೇ. ಅಧಿಕಾರಕ್ಕಾಗಿ ತಮ್ಮ ಅಣ್ಣನಿಂದ ತುಂಬಾ ಘಾಸಿಗೊಳಗಾದ ತಮ್ಮ ಇವತ್ತು ಅಣ್ಣನನ್ನು ಕೊಂದಿದ್ದಾನೆ. ಏನೇ ಆದ್ರೂ ಕಪಿಗಳ ರಾಜ್ಯಕ್ಕೆ ಒಡೆಯ ಸುಗ್ರೀವನೇ. ಆದ್ರಿಂದಾಗಿ ಅವನನ್ನ ಬಿಟ್ಟು ಎಲ್ಲಿಗೆ ಹೋಗುದು? ನಮ್ಮ ಕಪಿ ರಾಜ್ಯಕ್ಕೆ ಅವನೇ ಒಡೆಯ. ನನಗೆ ವೈಯಕ್ತಿಕವಾಗಿ ಹಾನಿಯಾಗಿರ್ಬೋದು, ಆದ್ರೆ ನೀವೆಲ್ಲ ಬಿಟ್ಟು ನಿಮ್ಮ ಪ್ರತ್ಯೇಕ ಕುಟುಂಬವನ್ನ, ಪ್ರತ್ಯೇಕ ಅಂದ್ರೆ ಕಪಿಗಳ ವ್ಯವಸ್ಥೆಯನ್ನ ಯಾರ ಅಧಿಕಾರದಲ್ಲಿ ಇಟ್ಟು ನೋಡ್ಕೊಳ್ಳಿಕ್ಕಾಗತ್ತೆ? ಅರಾಜಕತೆ ಅಂತ ಅನ್ನೋದು ಯಾವತ್ತಿಗೂ ಕೂಡ ಅಪಾಯಕಾರಿ. ಅದರಿಂದಾಗಿ ಸುಗ್ರೀವ ಅವನನ್ನು ಬಿಡುವ ಹಾಗಿಲ್ಲ ಅಂತ ತಾರೆ ಉಚಿತವಾದ, ದೇಶಕಾಲಕ್ಕೆ ಉಚಿತವಾದ ಮಾತನ್ನಾಡಿದ್ಲು. ತಕ್ಷಣದಲ್ಲಿ ಇದು ವಿಚಿತ್ರ ಅನ್ನಿಸಬಹುದು ಆ ಹೊತ್ತಿಗೆ ಆಡಿದ್ದೋಳು. ಆದ್ರೆ ದೂರದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಅವಳು ಹೇಳಿದ್ರಲ್ಲಿ ಸರಿ ಇತ್ತು ಅಂತ ಆಮೇಲೆ ಎಲ್ರಿಗೂ ಕೂಡ ಅರಿವಾಯ್ತು ಅನ್ನೋದು ಬೇರೆ ಪ್ರಶ್ನೆ. ಮುಂದೆ ಅವಳು ಆಡುವ ಮಾತು, ಚೈತನ್ಯ ಅವರು ಹೇಳಿ. ಕುಣಪಸ್ಯಾಂಗದೇನೇವ
ಕುಣಪಸ್ಯಾಂಗದೇನೇವ ಕುಣಪಸ್ಯಾಂಗದೇನೇವ
ಕೃತ್ಯಂ ಮೇಸ್ತ್ಯಂಗದೇನ ಕಿಂ
ಕೃತ್ಯಂ ಮೇಸ್ತ್ಯಂಗದೇನ ಕಿಂ ಕೃತ್ಯಂ ಮೇಸ್ತ್ಯಂಗದೇನ ಕಿಂ
ತಂ ದೇವ ಪಾಲಯೇ ದೇವ
ತಂ ದೇವಃ ಪಾಲಯೇ ದೇವ ತಂ ದೇವಃ ಪಾಲಯೇ ದೇವ
ಮನ್ನಾಥಮನುಯಾಮ್ಯಹಂ.
ಮನ್ನಾಥಮನುಯಾಮ್ಯಹಂ ಮನ್ನಾಥಮನುಯಾಮ್ಯಹಂ.
ಕುಣಪ ಅಂದ್ರೆ ಸಂಸ್ಕೃತದಲ್ಲಿ ಶವ ಅಂತ ಅರ್ಥ. ಅಂದ್ರೆ ದೇಹ ಬಿಟ್ಟು ಹೋದ, ಜೀವ ಬಿಟ್ಟು ಹೋದ ಶರೀರವನ್ನ ಕುಣಪ ಅಂತ ಕರೀತಾರೆ. ಕುಣಪಸ್ಯಾಂಗದೇನೇವ, ಶವಕ್ಕೆ ಹಾಕಿದ ಬಾಹುಭೂಷಣ ಅನ್ನುವುದು ಹೇಗೋ ಹಾಗೆ ಏನು ಅಧಿಕಾರ ಇಲ್ಲದೆ ಆಶ್ರಯ ಇಲ್ಲದೆ ಕರೆದೊಯ್ದ ಮಗನನ್ನ ಎಲ್ಲಿ ಉಳಿಸ್ಕೊಳ್ಳುವುದು? ಅವನ ಅಂಗದ. ಆದ್ರೆ ಈಗ ಕುಣಪ ಅಂಗದ ಆಗತ್ತೆ, ಅವನನ್ನ ಉಳಿಸ್ಕೊಳ್ಳಿಕ್ಕಾಗುದಿಲ್ಲ. ಮುಂದೆ ಏನಿದ್ರು ಅಧಿಕಾರ ಅವನಿಗೆ ಸಿಗಬೇಕಾದ್ರೆ ಇಲ್ಲೇ ಇರ್ಬೇಕು. ನೀರಲ್ಲಿ ಬಿದ್ರೆ ತಾನೇ ಈಜು, ಹೊರಗೋಗಿ ಈಜ್ತೇನೆ ಅಂತ ಎಷ್ಟು ಈಜ್ಬೋದು? ಚಾಪೆಯಲ್ಲಿ ಈಜಿದ್ರೆ ನೀರಲ್ಲಿ ಬಿದ್ರೆ ಕಲ್ತಂಗಾಗತ್ತಾ? ಈಜು ಅಂತ ಅನ್ನೋದು ಯಾವತ್ತಿದ್ರೂ ಕೂಡ ಅದು ನೀರಲ್ಲೇ ಕಲಿಬೇಕಾದ್ದು. ಆದ್ರಿಂದಾಗಿ ಇಲ್ಲೇ ಇದ್ದು ಎದುರಿಸ್ಬೇಕು ಹೊರತು ಇಲ್ಲಿಗಿಂತ ಆಚೆಗೆ ಹೋಗಿ ಎಲ್ಲವನ್ನು ಸರಿ ಮಾಡ್ತೇನೆ ಅನ್ನೋದು ಸರಿ ಇಲ್ಲ ಅನ್ನೋದು ಅವಳ ವಾದವಾಗಿತ್ತು. ಹಾಗಾಗಿ ಅದೇ ವಾದದ ಹಿನ್ನೆಲೆಯಲ್ಲಿ ಅವಳು ಎಲ್ಲವನ್ನು ಮಾತಾಡ್ತಾಳೆ. ತುಂಬಾ ಎಚ್ಚರಿಕೆಯ ಮಾತು ಇವೆಲ್ಲವೂ ಕೂಡ, ಅಂದ್ರೆ ಜಾಗ್ರತೆಯಲ್ಲಿ ಆಡುವ ಮಾತು, ಸರಿಯಾದ ತಿಳುವಳಿಕೆಯಿಂದ ಕೂಡಿದ ಮಾತು. ಹೇಳ್ತಾಳೆ, ಈ ಶರೀರಕ್ಕೆ ಹಾಕಿದ ಆಭರಣ ಶರೀರ ಬದುಕಿದ್ದಾಗ ಚಂದ, ಅದು ಶರೀರ ಹೋದ ಮೇಲೆ ಏನು ಉಪಯೋಗ? ಹಾಗಾಗಿ ಅಂಗದೇನ ಕಿಂ ಕೃತ್ಯಂ, ಅಂಗದನನ್ನ ಹೊತ್ತುಕೊಂಡು ನಾನೇನ್ ಮಾಡ್ಲಿ? ಅವನಿಗೆ ನಾನು ಅಧಿಕಾರ ಕೊಡ್ಲಿಕ್ಕಾದ್ರೆ ಸರಿ, ಈಗ ನಾನು ಅಧಿಕಾರ ಕೊಡ್ಲಿಕ್ಕೆ ಆಗುವವಳಲ್ಲ. ದೇವಃ ತಂ ದೇವಃ ಪಾಲಯೇ ದೇವ, ಶ್ರೀರಾಮಚಂದ್ರ ಕರುಣಾಳು ಆದ್ರಿಂದಾಗಿ ಅಂಗದನನ್ನ ಖಂಡಿತ ಪಾಲಿಸಿಯೇ ಪಾಲಿಸ್ತಾನೆ. ಸುಗ್ರೀವ ರಾಕ್ಷಸನಾಗಿರಬಹುದು, ಅಂದ್ರೆ ಇದು ಈಗ ಅವರನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಮಾತಾಡ್ತಾ ಇರೋದು. ಸುಗ್ರೀವನ ಮೇಲೆ ಅವಳಿಗೆ ಯಾವ ಈ ಹೊತ್ತಿನ ಭಾವನೆಯನ್ನು ಅದು ವ್ಯಕ್ತಪಡಿಸ್ತಾ ಇಲ್ಲ. ರಾಮ ಇದ್ದಾನೆ ಅನ್ನೋದು ಅವಳ ಭರವಸೆ. ಅಂಗದನು ರಾಮನ ಜೊತೆಗೆ ಭೇಟಿಯಾಗಿದೆ ಹಾಗೆ ಹೀಗೆ ಅಂತೆಲ್ಲ ನೋಡ್ಕೊಂಡು ಬಂದಿದ್ದಾನೆ. ಅವನಿಗೂ ರಾಮನ ಎಚ್ಚರಿಕೆ ಬಂದಿದೆ. ಹಾಗಾಗಿ ಅದನ್ನೇ ಮನಸ್ಸಲ್ಲಿಟ್ಕೊಂಡು ಅವಳು ಹೇಳ್ತಾಳೆ, ಮನ್ನಾಥಂ ಅನುಯಾಮ್ಯಹಂ, ನನ್ನ ನಾಥನಾದ ವಾಲಿಯನ್ನು ನಾನು, ಅಂದ್ರೆ ಅವನು ಈಗ ಪೆಟ್ಟು ತಿಂದು ಮಲಗಿದ್ದಾನೆ, ಇನ್ನು ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗ್ಬಹುದು. ಎಚ್ಚರ ಆದಾಗ ನಾನು ಅವನನ್ನು ಕನ್ವಿನ್ಸ್ ಮಾಡ್ತೇನೆ. ನನಗೆ ಅವನನ್ನು ಹೇಗೆ ಒಪ್ಪಿಸ್ಬೇಕು ಅಂತ ಗೊತ್ತಿದೆ. ಹಾಗಾಗಿ ನನ್ಗೆ ತೊಂದರೆ ಆಗತ್ತೆ ಅಂತ ನೀವು ಯೋಚನೆ ಮಾಡಬೇಡಿ, ಕೊಲ್ತಾನೆ ಹಾಗೆ ಹೀಗೆ ಅಂತ. ನನಗೆ ರಾಮಚಂದ್ರ ಮಗನನ್ನ ರಕ್ಷಿಸ್ತಾನೆ ಅನ್ನೋ ಭರವಸೆ ಇದೆ, ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ ಅಂತ ಗೊತ್ತಿದೆ. ಅಂದ್ರೆ ಈಗ ಆಗಿರುವುದು ನನ್ನ ಗಂಡನಿಂದ ಅನ್ಯಾಯ ಅಂತ ಅವಳಿಗೆ ಗೊತ್ತಿದೆ. ಅದರಿಂದಾಗಿ ರಾಮನ ಮೇಲೆ ನಂಬಿಕೆ ಇಟ್ಟುಕೊಂಡು ಹೊರಟಿದ್ದಾಳೆ. ಹೊರಟ ಮಾತಿನಲ್ಲಿ ರಾಮನಿಂದ ರಕ್ಷಣೆ ಸಿಗುತ್ತೆ ಅನ್ನೋ ಭರವಸೆ ಕಾಣ್ತಾ ಇದೆ. ಮನ್ನಾಥಂ, ನನ್ನ ನಾಥನಾದಂತಹ ವಾಲಿಯನ್ನ ನಾನು ಅನುನಯ ಮಾಡ್ತೇನೆ. ಅನುಯಾಮಿ, ಸಾರಿ, ಅನುಯಾಮಿ ಅಂತಂದ್ರೆ ಗಂಡನ ಜೊತೆಗೆ ನಾನು ಹೊರಟು ಹೋಗ್ತೇನೆ ಅಂತ. ಮನ್ನಾಥಂ ಅನುಯಾಮ್ಯಹಂ, ಅನುಯಾಮಿ ಅಂತಂದ್ರೆ ನಾನು ಅವನ ಜೊತೆಗೇನೆ ಜೀವ ಬಿಡ್ತೇನೆ, ನನಗಿನ್ನೇನು ಉಳಿಸ್ಕೊಂಡೇನಾಗ್ಲಿಕ್ಕಿಲ್ಲ. ಅಂಗದನನ್ನ ಉಳಿಸ್ಬೇಕು, ರಾಮಚಂದ್ರನಿಂದ ಉಳಿಸ್ತೇನೆ. ನನಗೆ ಉಳ್ಕೊಳ್ಬೇಕು ಅಂತ ಏನು ಆಸೆ ಇಲ್ಲ, ಆದ್ರಿಂದಾಗಿ ನಾನು ಹೊರಡ್ತೇನೆ. ಇದು ಉಳಿದವರನ್ನ ಧೈರ್ಯ ತುಂಬಿ ಅಂಗದನಿಗೊಂದು ನೆಲೆ ಕಲ್ಪಿಸುವ ಮತ್ತು ರಾಮನ ಮೇಲೆ ಇಟ್ಟಿರುವ ಭರವಸೆಯಿಂದ ಈ ಮಾತನ್ನ ಆಡ್ತಾ ಇದ್ದಾಳೆ. ಕುಣಪಸ್ಯ ಷಷ್ಠಿ ವಿಭಕ್ತಿ ಏಕವಚನ. ಕುಣಪ ಅಂದ್ರೆ ಕೊಳೆತ ಶವ ಅಂತ ಒಂದು ರೀತಿ ಅರ್ಥ, ಶವ ಅಂತ ಸಾಮಾನ್ಯ ಅರ್ಥ. ಅಂಗದೇನ, ಅಂಗದ ತೃತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ. ಅಂಗದೇನ ಇವ ಅವ್ಯಯ. ಕೃತ್ಯಂ ಕೆಲಸ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಮೇ ಷಷ್ಠಿ ಏಕ. ಅಸ್ತಿ ಅಸಭೂವಿ ಲಟ್ ಪ್ರಥಮ ಏಕ. ಮೇ ಅಸ್ತಿ ಮೇಸ್ತಿ ಪೂರ್ವರೂಪ ಸಂಧಿ. ಅಸ್ತಿ ಅಂಗದೇನ ಅಸ್ತ್ಯಂಗದೇನ ಎಣ್ ಸಂಧಿ. ಅಂಗದೇನ ಪುಲ್ಲಿಂಗ ತೃತೀಯ ಏಕ. ಆಗದ ಅಂಗದ ನಪುಂಸಕಲಿಂಗ ಅದು ಭೂಷಣ ಆಭರಣ. ಈಗದ ಅಂಗದ ಅದು ವ್ಯಕ್ತಿ, ಆದ್ರಿಂದಾಗಿ ಪುಲ್ಲಿಂಗ. ಅಂಗದ ಅನ್ನೋದು ಹೆಸರಾದಾಗ ಪುಲ್ಲಿಂಗ, ಅಂಗದ ಅನ್ನೋದು ವಸ್ತು ಆದಾಗ ನಪುಂಸಕಲಿಂಗ. ಕಿಂ ಏನು ಕೆಲಸ? ಕೃತ್ಯಂ ನಪುಂಸಕಲಿಂಗ, ಕಿಂ ನಪುಂಸಕಲಿಂಗ ಪ್ರಥಮ ಏಕ. ತಂ, ತಮ್ ಅಂದ್ರೆ ಅಂಗದಂ, ತಂ ದ್ವಿತೀಯ ಭಕ್ತಿ ಏಕವಚನ ಪುಲ್ಲಿಂಗ, ದೇವಃ ಶ್ರೀರಾಮಃ ಪುಲ್ಲಿಂಗ ಪ್ರಥಮ ಏಕ, ಪಾಲಯೇತ್ ಪಾಲರಕ್ಷಣೆ ವಿಧಿಲಿಂಗ್ ಪ್ರಥಮ ಏಕ, ಪಾಲಯೇತ್ ರಕ್ಷೇತ್ ಅಂತ ಅರ್ಥ. ಪಾಲಯೇತ್ ಏವ ಪಾಲಯೇದೇವ ಜಸ್ತ್ವ ಸಂಧಿ ಏವ ಅವ್ಯಯ. ಮಮ ನಾಥಃ ಮನ್ನಾಥಃ ತಂ ಮನ್ನಾಥಂ, ಮನ್ನಾಥಂ ವಾಲಿನಂ ದ್ವಿತೀಯ ಭಕ್ತಿ ಏಕವಚನ. ಅನುಯಾಮಿ ಯಾ ಪ್ರಾಪಣೆ ಅನುಪಸರ್ಗ, ಲಟ್ ಪ್ರಥಮ ಬಹು, ಲಟ್ ಪ್ರಥಮ ಏಕ, ಸಾರಿ ಲಟ್ ಉತ್ತಮ ಏಕ. ಅನುಯಾಮಿ ಅಹಂ ಅನುಯಾಮ್ಯಹಂ, ಅಹಂ ತ್ರಿಲಿಂಗಕಃ ಪ್ರಥಮ ವಿಭಕ್ತಿ ಏಕವಚನ. ನಾನು ನನ್ನ ಗಂಡನನ್ನ ಅನುಸರಿಸಿ ಹೊರಡುತ್ತೇನೆ, ನಾನು ಕೂಡ ಅವನು ಹೊರಟಲ್ಲಿಗೆ ಹೊರಟು ಬಿಡ್ತೇನೆ, ನನಗೆ ಅವನನ್ನ ತೊರೆದು ಬದುಕುವುದರಲ್ಲಿ ಏನು ಅರ್ಥ ಇಲ್ಲ. ಆದ್ರೆ ಅಂಗದನನ್ನು ಉಳಿಸ್ಬೇಕು, ಅವನು ಮುಂದೆ ಅಧಿಕಾರದ ಭಾಗದಲ್ಲಿ ಬರಬೇಕು, ಅದಕ್ಕಾಗಿ ನಾನು ರಾಮನಿಗೆ ಶರಣು ಹೋಗ್ತೇನೆ. ಭೂಷಣ್ ಅವ್ರು ಹೇಳಿ. ವದಂತೀತ್ಥಂ ಪ್ರಸರ್ಪಂತಿ,
ವದಂತೀತ್ಯಂ ಪ್ರಸರ್ಪಂತಿ ವದಂತೀತ್ಯಂ ಪ್ರಸರ್ಪಂತಿ
ವದಂತೀತ್ಥಂ
ವದಂತೀತ್ಥಂ ಪ್ರಸರ್ಪಂತಿ
ಪತಿಂ ಪತಿತಮೈಕ್ಷತ
ಪತಿಂ ಪತಿತಮೈಕ್ಷತ ಪತಿಂ ಪತಿತಮೈಕ್ಷತ
ರಕ್ತೈರಾಕ್ತಂ ರಜೋ ಮಿಶ್ರಂ
ರಕ್ತೈರಾಕ್ತಂ ರಜೋ ಮಿಶ್ರಂ ರಕ್ತೈರಾಕ್ತಂ ರಜೋ ಮಿಶ್ರಂ
ವೀರಶಯ್ಯಾಶಯಂ ಶುಭಾ
ವೀರಶಯ್ಯಾಶಯಂ ಶುಭಾ ವೀರಶಯ್ಯಾಶಯಂ ಶುಭಾ.
ಇತ್ತಂ ವದಂತಿ ಪ್ರಸರ್ಪಂತಿ ಪತಿತಂ ಪತಿಂ ಐಕ್ಷತ. ಹೀಗೆ ಹೇಳುತ್ತಿದ್ದ ಆ ಗಂಡನೆಡೆಗೆ ಸಾಗುತ್ತಿದ್ದ ತಾರೆಯು ಪತಿತಂ ಬಿದ್ದಿರುವ ಪತಿಂ ಗಂಡನನ್ನು ಐಕ್ಷತ ನೋಡಿದಳು. ಹೇಗಿತ್ತು ಅದು ಅಂತಂದ್ರೆ ರಕ್ತೈರಾಕ್ತಂ ರಜೋಮಿಶ್ರಂ ವೀರಶಯ್ಯಾಶಯಂ. ಪತಿತಂ ಪತಿತನಾದವನು ಹೇಗಿದ್ದ ಅಂದ್ರೆ ರಕ್ತೈಹಿ ಆಕ್ತಂ, ರಕ್ತ ಅಂದ್ರೆ ಶೋಣಿತರ ನೆತ್ತರು, ನೆತ್ತರಿನಿಂದ ಆಕ್ತಂ ಒದ್ದೆಯಾಗಿತ್ತು. ರಜೋಮಿಶ್ರಂ ಧೂಳಿನಿಂದ ತುಂಬಿತ್ತು ಶರೀರ ನೆಲಕ್ಕೆ ಬಿದ್ದದ್ರಿಂದ. ವೀರಶಯ್ಯಾಶಯಂ, ವೀರಶಯ್ಯ ಅಂದ್ರೆ ವೀರರು ಮಲಗುವ ಜಾಗ, ರಣಭೂಮಿಗೆ ವೀರಶಯ್ಯ ಅಂತ ಹೆಸರು. ವೀರಶಯ್ಯಾಶಯಂ ರಣಭೂಮಿಯಲ್ಲಿ ಮಲಗಿರುವ ಗಂಡನನ್ನು, ಶುಭಾ ಮಂಗಳಮಯಳಾದಂತಹ ತಾರಾ ಐಕ್ಷತ ನೋಡಿದಳು. ಎಷ್ಟು ಚಂದ ವರ್ಣನೆ. ಒಂದು ಶಬ್ದವನ್ನ ಬಿಡಿಸಿ ಹೇಳಬೇಕಾದ್ದೇನಿದೆಯೋ ಅಷ್ಟನ್ನು ಕೂಡ ಹಾಗೆ ಕಣ್ಣ ಮುಂದೆ ಕಟ್ಟು ಅಂತ ಹೇಳುತ್ತಾರೆ. ಇತ್ತಂ ವದಂತಿ ಹೀಗೆ ಹೇಳುತ್ತಿರುವ, ಪ್ರಸರ್ಪಂತಿ ಗಂಡನೆಡೆಗೆ ಓಡುತ್ತಿರುವ, ಶುಭ ಪತಿವ್ರತೆಯಾದ ತಾರಾ, ಪತಿತಂ ಬಿದ್ದಿರುವ, ರಕ್ತೈರಾಕ್ತಂ ನೆತ್ತರಿನಿಂದ ಒದ್ದೆಯಾಗಿರುವ, ರಜೋಮಿಶ್ರಂ ಧೂಳಿನಿಂದ ಮುಸುಕಿರುವ, ವೀರಶಯ್ಯಾಶಯಂ ರಣಭೂಮಿಯಲ್ಲಿ ಮಲಗಿರುವ, ಪತಿತಂ ಬಿದ್ದಿರುವ, ಪತಿಂ ಗಂಡನನ್ನು, ವಾಲಿಯನ್ನು ಐಕ್ಷತ ಕಂಡಳು. ರಾಮೇಣ ಅವಶ್ಯಂ ಮೇ ಪುತ್ರಸ್ಯ ರಕ್ಷಣಂ ಸ್ಯಾತ್ ಇತಿ ಮನಸಿ ಇತಿ ಇತಿ ಭಾವಂ ಪ್ರಕಟಯನ್ ವದಂತಿ ವಾಲಿನಃ ಸಮೀಪಂ ಧಾವಂತಿ ಸಾ ಶುಭಾ ತಾರಾ ರಣರಂಗೆ ಪತಿತಂ ಪಾಂಸುಭಿಃ ಲಿಪ್ತಂ ರುಧಿರೇಣ ಮಿಶ್ರಿತಂ ಶರೀರಂ ಪತಿತಂ ಶರೀರಂ ಅಪಶ್ಯತ್ ನೋಡಿದಳು. ವದಂತಿ ಇದು ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಅದೇನ್ರಿ ವದತಿ ವತಃ ವದಂತಿ ಅಂತ ನಾವು ನೋಡಿದ್ವಿ, ನೀವು ನೋಡಿದ್ರೆ ಏನು ಬೇರೆ ಹೇಳ್ತಾ ಇದ್ದೀರಿ. ಹೌದು, ಮುಂದೆ ಪ್ರಸರ್ಪಂತಿ ಇದೆ, ಅದಕ್ಕೆ ವದಂತಿ ಅನ್ನೋದೇ ಸರಿ. ಇತ್ತಂ ಅನ್ನೋದಕ್ಕೆ ವದಂತಿ ಶಬ್ದ ಸೇರಿದ್ರಿಂದ ಸವರ್ಣ ದೀರ್ಘವಾಗಿ ವದಂತಿ ಇತ್ತಂ ಆಗಿದೆ. ಆ ವದಂತಿ ಅನ್ನೋದಕ್ಕೆ ಮೇರೆ ಹೇಳುತ್ತಾರೆ ಅಂತ ಇಲ್ಲಿ ಯಾವ ಅರ್ಥವುಳ್ಳ ಪದವೂ ಇಲ್ಲ. ಹೇಳುತ್ತಿದ್ದಾಳೆ, ಹೇಳುತ್ತಿದ್ದ ಅನ್ನೋ ಅರ್ಥದಲ್ಲಿ ತಾರೆಗೆ ವಿಶೇಷಣವಾಗಿ ಬಂದದ್ದಾದ್ರಿಂದ ಸ್ತ್ರೀಲಿಂಗ ಶತ್ರುಪ್ರತ್ಯಯಾಂತವಾದ ಶಬ್ದ. ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಇತ್ತಂ ಅವ್ಯಯ. ಪ್ರಸರ್ಪಂತಿ, ಪ್ರಸರ್ಪನ್ ಅಂತ ಪುಲ್ಲಿಂಗ, ಪ್ರಸರ್ಪಂತಿ ಅಂತ ಮತ್ತೆ ಸ್ತ್ರೀಲಿಂಗದ ಶತ್ರುಪ್ರತ್ಯಯಾಂತವಾದ ಶಬ್ದ. ಪ್ರಥಮ ವಿಭಕ್ತಿ ಏಕವಚನ. ಪತಿಂ ದ್ವಿತೀಯ ವಿಭಕ್ತಿ ಏಕವಚನ. ಪತಿ ಪತಿ ಪತಯಃ ಪತಿಂ. ಪತಿತಂ ಬಿದ್ದಿರುವ, ಪತಿತಂ ಕ್ತಪ್ರತ್ಯಯಂತ ಶಬ್ದ. ನಪುಂಸಕಲಿಂಗ ಅಲ್ಲ, ಪುಲ್ಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಪತಿಗೆ ವಿಶೇಷಣ ಪತಿತಃ ಪತಿತಂ. ಐಕ್ಷತ ಈಕ್ಷದರ್ಶನೆ ಲಂಗ್ ಪ್ರಥಮ ಏಕ. ರಕ್ತೈಹಿ ಆಕ್ತಂ ರಕ್ತೈರಾಕ್ತಂ ರೇಫಾದೇಶ ವಿಸರ್ಗ. ರಕ್ತೈಹಿ ತೃತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ. ಆಕ್ತಂ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ. ರಜೋ ಮಿಶ್ರಂ ರಜಸ ರಜೋಭಿಹಿ ಮಿಶ್ರಂ ರಜೋ ಮಿಶ್ರಂ ನಪುಂಸಕಲಿಂಗ ದ್ವಿತೀಯ ಪುಲ್ಲಿಂಗ ದ್ವಿತೀಯ ಏಕ. ವೀರಶಯ್ಯಾಶಯಂ.
ವೀರಶಯ್ಯ ವೀರಾಣಾಂ ಶಯ್ಯಾ ವೀರಶಯ್ಯ ರಣಭೂಮೌ ಶೇತೆ ಇತಿ ರಣಭೂಮಿಶಯಃ ತಂ ರಣಭೂಮಿಶಯಂ ದ್ವಿತೀಯ ವಿಭಕ್ತಿ ಏಕವಚನ. ಶುಭ ಸ್ತ್ರೀಲಿಂಗ ಪ್ರಥಮ ಏಕ. ಸ್ಮಿತಾ ಅವರು ಹೇಳಿ. ಪಪಾತ ಪತ್ಯುಃ ಪಾದಾಂತೆ
ಪಪಾತಪತ್ಯುಃ ಪಾದಾಂತೆ ಪಪಾತಪತ್ಯುಃ ಪಾದಾಂತೆ
ಆನಾಥೇತಿ ವಿರಾವಿಣೀ
ಆನಾಥೇತಿ ವಿರಾವಿಣಿ ಆನಾಥೇತಿ ವಿರಾವಿಣಿ
ಕರೀಂದ್ರೇಣೇವ ಕದಳೀ
ಕರೀಂದ್ರೇಣೇವ ಕದಳಿ ಕರೀಂದ್ರೇಣೇವ ಕದಳಿ
ಶೋಕೇನಾಭಿಹತಾ ಸತಿ
ಶೋಕೇನಾಭಿಹತಾ ಸತಿ ಶೋಕೇನಾಭಿಹತಾ ಸತಿ.
ಹಾನಾಥ ಎಲೆ ಒಡೆಯ, ವಾಲಿಯನ್ನ ಕುರಿತು ಸಂಬೋಧಿಸಿ ಮಾತಾಡ್ತಾಳೆ. ನನ್ನೊಡೆಯ ವಿರಾವಿಣಿ ಜೋರಾಗಿ ಅಳುವ ಸ್ವಭಾವವುಳ್ಳವಳಾಗಿ, ಅಂದ್ರೆ ಆ ದುಃಖ ತಡಿಲಿಕ್ಕಾಗದೆ ಅಳ್ತಾ ಇದ್ದಾಳೆ. ಅಳುವುದು ಸ್ವಭಾವ ಅಂದ್ರೆ ಎಲ್ಲದಕ್ಕೂ ಅಳುದು ಅಂತ ಅರ್ಥ ಅಲ್ಲ, ಅಳು ಬಂದದ್ರಿಂದ ಬಂದ ಅಳು. ಆದ್ರಿಂದಾಗಿ ವಿರಾವಿಣಿ ತಾರ ಕರೀಂದ್ರೇಣೇವ, ಕರೀಂದ್ರ ಅಂತಂದ್ರೆ ಗಜಶ್ರೇಷ್ಠ, ದೊಡ್ಡ ಆನೆಯೊಂದು, ಕದಳೀ ಇವ ದೊಡ್ಡ ಆನೆ ಈ ಬಾಳೆಯ ಕಂಬವನ್ನು ಒಂದೇ ಕ್ಷಣಕ್ಕೆ ಹೇಗೆ ಉರುಳಿಸಿ ಬೀಳಿಸುತ್ತೋ ಹಾಗೆ ಶೋಕೇನಾಭಿಹತ ದುಃಖದ ಬೇಗೆಯಿಂದ ಬಳಲಿ ದುಃಖ ಪರವಶಳಾದವಳು ಪತ್ಯುಹು ಪಾದಾಂತೆ ತನ್ನ ವಾಲಿಯ ಪಾದದ ಬುಡಕ್ಕೆ ಪಪಾತ ಬಂದು ಬಿದ್ದಳು. ಅಂದ್ರೆ ಓಡಿ ಬಂದಿದ್ದಾಳೆ, ಬಂದವಳೇ ತನ್ನ ಗಂಡನ ಈ ತರದ ರಕ್ತಸಿಕ್ತವಾದ ಶರೀರವನ್ನ ಕಂಡು ದುಃಖವನ್ನ ತಡೆಯಲಾರದೆ ಅಲ್ಲೇ ಬಿದ್ಲು. ಬಿದ್ದದ್ದು ಅಂದ್ರೆ ಆ ಪರವಶತೆಯಿಂದ ಬಿದ್ಲು, ತಡಿಲಿಕ್ಕಾಗ್ಲಿಲ್ಲ, ದುಃಖ ನಿಲ್ಲಿಕ್ಕೆ ದೇಹದಲ್ಲಿ ಶರೀರಿ. ಅದಕ್ಕೆ ಉದಾಹರಣೆ ಕೊಟ್ಟದ್ದು ಚಂದ. ಈ ಆನೆಗಳು ಹೇಗೆ ಕ್ಷಣ ಮಾತ್ರದಲ್ಲಿ ಬಾಳೆಯ ಗಿಡವನ್ನ ಉರುಳಿಸಿ ಬೀಳಿಸುತ್ತೋ ಹಾಗೆ ಅವಳು ಶರೀರದ ಮೇಲೆ ಹತೋಟಿ ತಪ್ಪಿ ವಾಲಿಯ ಪಾದದ ಬುಡಕ್ಕೆ ಬಂದು ಬಿದ್ಲು. ಪಪಾತ ಪತಲ್ ಗತೌ ಅಂತ ಧಾತು, ಲಿಟ್ ಪ್ರಥಮ ಏಕ. ಪತ್ಯುಹು, ಪತ್ಯುಹು ಅನ್ನೋದು ಷಷ್ಠಿ ವಿಭಕ್ತಿ ಏಕವಚನ. ಪತ್ಯುಹು ಪತ್ಯೋಹು ಪತೀನಾಂ ಗಂಡನ, ಷಷ್ಠಿ ವಿಭಕ್ತಿ ಏಕವಚನ ಪುಲ್ಲಿಂಗ. ಪಾದಾಂತೆ ಪಾದಸ್ಯ ಪಾದಯೋಹು ಎರಡು ಪಾದಗಳಲ್ವಾ, ಪಾದಯೋಹು ಅಂತೆ ಪಾದಾಂತೆ ಸಪ್ತಮಿ ಏಕ. ಅಂತ ಅಂದ್ರೆ ಸಮೀಪ ಅಂತ ಅರ್ಥ. ಪಾದಯೋಹು ಅಂತಂ ಪಾದಾಂತಂ ತಸ್ಮಿನ್ ಪಾದಾಂತೆ. ಹಾ ಸಂಬೋಧನೆ, ನಾಥ ಸಂಬೋಧನಾ ಪ್ರಥಮ, ಇತಿ ಅವ್ಯಯ, ನಾಥ ಇತಿ ಗುಣ, ನಾಥೇತಿ ಅಂತಾಯ್ತು. ವಿರಾವಿಣಿ ವಿಶೇಷಣಂ ವಿಶೇಷೇಣ ರಾವಿತುಂ ಶೀಲಂ ಅಸ್ಯಾಹ ಅಸ್ತಿ ಇತಿ ವಿರಾವಿಣಿ. ಕರೀಂದ್ರೇಣ ತೃತೀಯ ವಿಭಕ್ತಿ ಏಕವಚನ. ಕರೀಣಾಂ ಇಂದ್ರಃ ಕರೀಂದ್ರಃ ತೇನ ಕರೀಂದ್ರೇಣ ತೃತೀಯ ಏಕ. ಇವ ಅವ್ಯಯ. ಕದಳೀ ಈಕಾರಾಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಶೋಕೇನ ತೃತೀಯ ಏಕ. ಅಭಿಹತ ಕ್ತ ಪ್ರತ್ಯಯಾಂತವಾದ ಶಬ್ದ. ಅಭಿಹತ ಅಂದ್ರೆ ಪೆಟ್ಟು ತಿಂದ ಅಥವಾ ದಾಳಿಗೊಳಗಾದ. ಹನಹಿಂಸಾಗತ್ಯ ಅನ್ನೋ ಶಬ್ದ ಧಾತುವಿಗೆ ಬಂದ ತಪ್ರತ್ಯಯ ರೂಪ ಅಭಿಹತ ಸ್ತ್ರೀಲಿಂಗ ಪ್ರಥಮ ಏಕ. ಸತೀ ಸ್ತ್ರೀಲಿಂಗ ಪ್ರಥಮ ಏಕ. ಸುಧಾ ಅವರು ಹೇಳಿ. ಅಂಗದಂ ಚಾಗ್ರತಃ ಕೃತ್ವಾ.
ಅಂಗದಂ ಚಾಗ್ರತಃ ಕೃತ್ವಾ. ಅಂಗದಂ ಚಾಗ್ರತಃ ಕೃತ್ವಾ.
ವಾನರ್ಯೋ ವಾಲಿವಲ್ಲಭಾಃ.
ವಾನರ್ಯೋ ವಾಲಿವಲ್ಲಭ. ವಾನರ್ಯೋ ವಾಲಿವಲ್ಲಭ.
ವಿಲೇಪುಸ್ತಂ ಮೃತಂ ಪ್ರಾಪ್ಯ.
ವಿಲೇಪುಸ್ತಂ ಮೃತಂ ಪ್ರಾಪ್ಯ. ವಿಲೇಪುಸ್ತಂ ಮೃತಂ ಪ್ರಾಪ್ಯ.
ತಾಡಯಂತ್ಯೋಂಗಮಾತ್ಮನಃ.
ತಾಡಯಂತ್ಯೋಂಗಮಾತ್ಮನಃ. ತಾಡಯಂತ್ಯೋಂಗಮಾತ್ಮನಃ.
ಅಂಗದನನ್ನ ಮುಂದಿರಿಸಿಕೊಂಡು ವಾಲಿನಃ ವಲ್ಲಭಾಹ ವಾನರ್ಯಃ, ವಾಲಿಯ ಮಡದಿಯರೆಲ್ಲ ಇನ್ನು ಉಳಿದವರು ಅನೇಕರಿದ್ರಲ್ಲಿ ಅಂಗದನನ್ನ ಮುಂದಿಟ್ಟುಕೊಂಡು ಗಂಡನನ್ನ ಸತ್ತಿದ್ದಾನೆ, ಮೃತಂ ವಿಲೇಪುಸ್ತಂ ಮೃತಂ ಪ್ರಾಪ್ಯ, ಮೃತನಾದ ವಾಲಿಯ ಬಳಿಗೆ ಬಂದು ಆತ್ಮನಃ ಅಂಗಂ, ಕೆಲವರು ಹಣೆ ಬಡ್ಕೊಂಡ್ರು, ಕೆಲವರು ತಲೆ ಬಡ್ಕೊಂಡ್ರು, ಕೆಲವರು ಎದೆ ಬಡ್ಕೊಂಡ್ರು, ಕೆಲವರು ತೋಳು ಬಡ್ಕೊಂಡ್ರು, ಕೆಲವರು ಹೊಟ್ಟೆ ಬಡ್ಕೊಂಡ್ರು. ತಮ್ಮ ಅಂಗಗಳನ್ನ ತಾವೇ ಬಡಿದುಕೊಳ್ಳುತ್ತಾ ದುಃಖವನ್ನ ಅಭಿವ್ಯಕ್ತಿ ಮಾಡ್ಲಿಕ್ಕೆ ಕಾಣದೆ, ಪರಿವೇದನೆಯನ್ನ ತೋರಿಸ್ಬೇಕಾದ ರೀತಿ ಗೊತ್ತಾಗದೆ ಅಳ್ತಾ ಇದ್ರು. ಅಂಗಂ ಆತ್ಮನಃ ತಾಡಯಂತ್ಯಃ ವಿಲೇಪುಹು, ಶರೀರವನ್ನ ಬಡಿದುಕೊಳ್ಳುತ್ತಾ ದುಃಖವನ್ನ ತಡೆಯಲಾರದೆ ಅತ್ತರು.
ಅಂಗದಂ ಅತ್ರ ವಾಲಿವಲ್ಲಭಾಃ ವಾಲಿಭಾರ್ಯಾಃ ಅನೇಕೆ ಆಸನ್, ಅನೇಕಾಃ ಆಸನ್, ತಾಃ ಸರ್ವಾಃ ಅಪಿ ಅಂಗದಂ ಪುರಸ್ಕೃತ್ಯ ದುಃಖೇನ ವಾಲಿನಃ ಶರೀರಂ ಪ್ರತಿ ಆಗತ್ಯ ತತ್ರಾಪಿ ತೇ ಪತಿತ್ವಾ ಸ್ವಾಂಗಂ ಮರ್ದಯಂತಃ ಮೃತಂ ವಾಲಿನಂ ಅಸಹಮಾನಾಃ ವಿರಹೇಣ ರುರುದುಹು ದುಃಖಂ ಪ್ರಾಪುಹು. ಅಂಗದಂ ದ್ವಿತೀಯ ವಿಭಕ್ತಿ ಏಕವಚನ, ಚ ಅವ್ಯಯ, ಅಗ್ರತಃ ಅದು ಅವ್ಯಯ. ಈ ತಹ ಪ್ರತ್ಯಯ ಬಂದಾಗ ಅಗ್ರತಃ, ಪುರತಃ, ಪೃಷ್ಠತಃ, ಪಾರ್ಶ್ವತಃ, ವಾಮತಃ, ಗ್ರಾಮತಃ, ಅಲ್ಲಿಂದ ಅನ್ನುವ ಪಂಚಮಿಯನ್ನ ನಮಗೆ ಹಾಕ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ, ಪಂಚಮಿ ವಿಭಕ್ತಿ ಹೇಗೆ ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ, ಅವಾಗ ಈ ತಃ ಪ್ರತ್ಯಯನ್ನ ಹಾಕಿಬಿಟ್ರೆ ಒಂದು ಸುಲಭದ ದಾರಿ. ಅದನ್ನ ಮಾಡಿ ಅಂತಲ್ಲ, ಪಂಚಮಿ ತಿಳ್ಕೊಂಡ್ರೆ ಒಳ್ಳೇದು. ಅಕಸ್ಮಾತ್ ಪಂಚಮಿ ಗೊತ್ತಾಗ್ಲಿಲ್ಲ ಹೇಗೆ ಹಾಕುದು ಅಂತ, ಆಗ ವ್ಯಾಘ್ರಾತಃ ಭಯಂ, ವ್ಯಾಘ್ರಾತ್ ಅಂತ ಹಾಕ್ಬೇಕು. ಗೊತ್ತಾಗ್ಲಿಲ್ಲ ವ್ಯಾಘ್ರಾತ್ ಅನ್ನೋದಕ್ಕೆ, ವ್ಯಾಘ್ರತಃ ಭಯಂ, ಯಮತಃ ಭಯಂ, ತಹ ಅನ್ನುವ ಪ್ರತ್ಯಯ ಹಾಕಿಬಿಟ್ರೆ ಅದರ ಚತುರ್ಥಿ ಯಾವುದು ಪಂಚಮಿ ಅರ್ಥ ಬರುತ್ತೆ. ಈ ಚತುರ್ಥಿ ಹೇಳಲಿಕ್ಕೆ ಬರ್ಲಿಲ್ಲ ಅಂದ್ರೆ ಅರ್ಥ ಅಂತ ಹಾಕ್ತಾರೆ ಸಾಮಾನ್ಯ. ಕ್ಷೇಮಾರ್ಥಂ, ಪಾಲನಾರ್ಥಂ, ಯೋಗ್ಯತಾರ್ಥಂ ಅಂತ. ಹಾಗೆ ಇನ್ನು ಕೆಲವು ವಿಭಕ್ತಿಗಳಿಗೆ ಕೆಲವು ಪ್ರತ್ಯಯಗಳಿವೆ. ಆ ಪ್ರತ್ಯಯ ಹಾಕಿದ್ರೆ ಅದು ಆ ಅರ್ಥವನ್ನ ಹೇಳುತ್ತೆ. ಎಲ್ಲದಕ್ಕೂ ಇಲ್ಲ, ಕೆಲವುದಕ್ಕಂತೂ ಇದೆ. ಹಾಗೆ ಇದು ಗ್ರಾಮ ಅಗ್ರತಃ ಮುಂದೆ, ಕೃತ್ವ ಕ್ತ್ವಾ ಪ್ರತ್ಯಯಂತಮವ್ಯಯಂ, ವಾನರ್ಯಃ ವಾನರೀ ವಾನರ್ಯೌ ವಾನರ್ಯಃ ಸ್ತ್ರೀಲಿಂಗ ಪ್ರಥಮ ಬಹು, ವಾಲಿ ವಾಲಿವಲ್ಲಭಾಃ ವಾಲಿನಃ ವಲ್ಲಭಾಃ ವಾಲಿವಲ್ಲಭಾಃ, ವಿಲೇಪುಃ ಲಪವ್ಯಕ್ತಾಯಾಂ ವಾಚಿ ವಿ ಉಪಸರ್ಗ ಲಿಟ್ ಪ್ರಥಮ ಬಹು, ತಂ ದ್ವಿತೀಯಾಭಕ್ತಿ ಏಕವಚನ, ಮೃತಂ ದ್ವಿತೀಯಾಭಕ್ತಿ ಏಕವಚನ, ಪ್ರಾಪ್ಯ ಲ್ಯಪ್ರತ್ಯಯಂತಮವ್ಯಯಂ, ತಾಡಯನ್ ತಾಡಯಂತ್ಯಃ ತಾಡಯಂತಿ ತಾಡಯಂತ್ಯೌ ತಾಡಯಂತ್ಯಃ ಸ್ತ್ರೀಲಿಂಗ ಪ್ರಥಮ ಬಹು, ಅಂಗಂ ಅಂಗಃ ಅಂಗಂ, ಆ ಅಂಗಂ ಅನ್ನೋದೇ ನಪುಂಸಕಲಿಂಗ ಶಬ್ದ, ದ್ವಿತೀಯ ವಿಭಕ್ತಿ ಏಕವಚನ, ಆತ್ಮನಃ ಅಂಗಂ ತಮ್ಮ ಶರೀರವನ್ನು, ಆತ್ಮನಃ ಷಷ್ಠಿ ವಿಭಕ್ತಿ ಏಕವಚನ. ಇಷ್ಟು ಈ ಪದ್ಯದಲ್ಲಿ ಬಂದ ಸಂಗತಿ. ಮುಂದೇನಾಯ್ತು ಅನ್ನೋದನ್ನ ಮತ್ತೆ ಅವರ ದುಃಖ ಸಹಿಸ್ಲಿಕ್ಕಾಗ್ಲಿಲ್ಲ ಅನ್ನುವ ಮಾತು ಮುಂದಿನ ಮಾತಿದೆ. ಮುಂದಿನ ಸಾಲಿನಲ್ಲಿ ಏನ್ ಬರುತ್ತೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ರಿಗೂ ನಮಸ್ಕಾರ.